Hello friends, welcome back to my channel Lekha Priya's Multi purpose channel. ಇವತ್ತಿನ ವ್ಲಾಗಲ್ಲಿ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಳ್ತಾ ಇದ್ದೀನಿ ಒಂದು ಒಳ್ಳೆ ಫೇಸ್ ಪ್ಯಾಕ್, ತುಂಬ ಒಳ್ಳೆ ಫೇಸ್ ಪ್ಯಾಕ್ ಇದು. ಹೌದಲ್ಲ, ಇದು ಹಳೇದು ಅಂತ ಅನ್ಸಿದ್ರು ಕೂಡ ನಾವು ಎಷ್ಟು ಮಟ್ಟಿಗೆ ಇದನ್ನ ಯೂಸ್ ಮಾಡ್ತೀವಿ ಅಂತ ನನಗಂತೂ ಗೊತ್ತಿಲ್ಲ. ಬಟ್ ಇದೊಂದು ರೀತಿ ನಾನು ಯೂನಿಕ್ ಆಗಿ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ತುಂಬಾ ಈಸಿ, ತುಂಬಾ ಬೆನಿಫಿಷಿಯರಿ. ಹಾಗೂ ಇದನ್ನು ಹಚ್ಕೊಂಡಿದ್ದ ನಂತರ, ಓಕೆ, ಇದು ಅಷ್ಟೇ ಅಲ್ಲ, ನನ್ನ ಚಾನಲಲ್ಲಿ ನಾನು ಶೇರ್ ಮಾಡ್ಕೊಳ್ತಾ ಇರುವಂತಹ ಎಲ್ಲ ಒಂದು ಫೇಸ್ ಸ್ಕಿನ್ ರೆಮಿಡೀಸ್ ನಾನು ಏನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ, ಅದೆಲ್ಲದಕ್ಕಿಂತಲೂ ಮುಂಚೆ ನೀವು ಕೆಲವೊಂದು ವಿಚಾರಗಳನ್ನು ಎಚ್ಚರಿಕೆಯಿಂದ ಅದನ್ನ ನೀವು ಫಾಲೋ ಅಪ್ ಮಾಡ್ತಾ ಹೋದರೆ ಖಂಡಿತವಾಗಿಯೂ ನಿಮಗೆ ಸ್ಕಿನ್ ಪ್ರಾಬ್ಲಮ್ ಇರೋದೇ ಇಲ್ಲ. ಮೊಡವೆಗಳು, ಗುಳ್ಳೆಗಳಾಗಿರ್ಬೋದು, whatever may be the problem persistence for the long period of time ಕೂಡ ಅದನ್ನ ಕೂಡ ನೀವು ಧಾರಾಳವಾಗಿ ಮುಕ್ತಿಯನ್ನು ಹೊಂದ್ಬೋದು ಫ್ರೆಂಡ್ಸ್. ಸೊ ಈ ಒಂದು ವಿಡಿಯೋನ ನಾನು ಶೇರ್ ಮಾಡ್ಕೊಡೋದಕ್ಕಿಂತ ಮುಂಚೆ, ಅಂದರೆ ರೆಮಿಡಿ ಶೇರ್ ಮಾಡೋದಕ್ಕಿಂತ ಮುಂಚೆ ನಿಮ್ಮ ಜೊತೆಲಿ ಈ ಒಂದು ಕೆಲವು ಚಿಕ್ಕ ಚಿಕ್ಕ ಟಿಪ್ಸ್ ಆ್ಯಂಡ್ ಟ್ರಿಕ್ಸ್ನ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಯಾವುದೇ ಕಾರಣಕ್ಕೂ ವಿಡಿಯೋನ ನೀವು ಸ್ಕಿಪ್ ಮಾಡಬೇಡಿ, ದಯವಿಟ್ಟು ಕಂಪ್ಲೀಟ್ ಆಗಿ ನೋಡಿ. ಹಾಗೂ ನನ್ನ ಒಂದು ಈ ಒಂದು ಟಾಪಿಕ್ಸ್, ನನ್ನ ಈ ವಿಡಿಯೋಸ್ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಬಟನ್ ಪ್ರೆಸ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಶೇರ್ ಮಾಡೋದನ್ನ ಮರಿಬೇಡಿ. Yes, coming to the point. ಈಗ ಕೆಲವ್ರಿಗೆಲ್ಲ ಮೊಡವೆಗೊಳ್ಳೆ ಸಮಸ್ಯೆ ಇರುತ್ತೆ, ಕೆಲವ್ರಿಗೆ ಸ್ಕಿನ್ ಒಂಥರ ರ್ಯಾಷಸ್ ಆಗಿರುತ್ತೆ, ಕೆಲವ್ರಿಗೆ ಒಂದು ಭಂಗು ಅದೆಲ್ಲ ಇರುತ್ತೆ. That means ಕರಿ ಸಿಬ್ಬು, ಬಿಳಿ ಸಿಬ್ಬು, black heads, white heads, pores, open pores ಇರುತ್ತೆ. ಇಷ್ಟೆಲ್ಲ ಪ್ರಾಬ್ಲಮ್ ಇದ್ರೂ ಕೂಡ ಅವರು ಎಸ್ ನಾವೇನೋ ಹಚ್ಕೋತೀವಿ, ಎಸ್ ವಿಡಿಯೋಸ್ ಎಲ್ಲ ಶೇರ್ ಮಾಡ್ಕೊಳ್ತಾ ಇದ್ದಾರೆ ಈ ಒಂದು ಚಾನಲಲ್ಲಿ, ನಾವು ಇದನ್ನು ಕೂಡ ಫಾಲೋ ಅಪ್ ಮಾಡ್ತಾ ಇದೀವಿ, ಬಟ್ ನಮಗೆ ಯಾವುದೇ ರೀತಿಯ ಒಂದು ರಿಸಲ್ಟ್ ಸಿಕ್ಕಿಲ್ಲ, ನಮಗೆ ಈ ಪ್ರಾಬ್ಲಮ್ ಹಾಗೇ ಇದೆ ಅಂತ ಅನ್ನೋರು ಕೂಡ ಈ ಒಂದು ನಾನು ಹೇಳುವಂಥ ವಿಚಾರಗಳನ್ನ ಫಾಲೋ ಅಪ್ ಮಾಡಿದ್ರೆ, ಖಂಡಿತವಾಗಿಯೂ ಫಾಲೋ ಅಪ್ ಮಾಡಿ ನಾನು ಶೇರ್ ಮಾಡ್ಕೊಳ್ಳುವಂಥ ರೆಮಿಡೀಸ್ನ ನೀವು ಫಾಲೋ ಅಪ್ ಮಾಡಿದ್ರೆ, ಅದನ್ನ ಅಪ್ಲಿಕೇಶನ್ ಮಾಡ್ತಾ ಇದ್ರೆ ಖಂಡಿತವಾಗಿಯೂ ನಿಮಗೆ ಬೆಸ್ಟ್ ರಿಸಲ್ಟ್ ಶಾಶ್ವತವಾಗಿ ಸಿಗುತ್ತೆ. ಸೊ ಅದೇನೇನು ಅಂದರೆ, ನೀವು ಆಗಾಗ ಮುಖವನ್ನು ಸ್ವಚ್ಛ ಮಾಡ್ಕೊಳ್ತಾ ಇರಬೇಕು, ಅಂದರೆ ಮುಖಕ್ಕೆ ನೀರು ಎರಚ್ಕೊಳ್ತಾ ಇರಬೇಕು. ಓಕೆ, ಟ್ಯಾಪ್ ವಾಟ್ರೇ ಆಗಿರ್ಬೋದು, ಅದು ನಮ್ಮ ಮುಖಕ್ಕೆ ಜಸ್ಟ್ ಫ್ರೆಶ್ ಅಪ್ ಆಗುತ್ತೆ. ಹಾಗೂ ಸ್ಕಿನ್ ಮೇಲಿರುವಂತಹ ಒಂದು ಕಲ್ಮಶ, ಕೊಳಕು, ಧೂಳು ಎಲ್ಲ ಹೊರಟು ಹೋಗುತ್ತೆ. ಆಗಾಗ ನಾವು ಸ್ಕಿನ್ಗೆ ಒಂಥರ ಮಾಯಿಶ್ಚರೈಸಿಂಗ್ ಪ್ರಾಪರ್ಟಿ ಕೊಡ್ತಾ ಇರ್ತೀವಿ, ಸ್ಕಿನ್ ಫ್ರೆಶ್ ಆಗಿ ಫೀಲ್ ಮಾಡುತ್ತೆ ಹಾಗೂ ಸೂದಿಂಗ್ ಅನ್ಸುತ್ತೆ ನಮಗೆ ಮೆಂಟಲಿ ಕೂಡ ಫ್ರೆಶ್ನೆಸ್ ಅನ್ಸುತ್ತೆ ಹಾಗೂ ನಮ್ಮ ಸ್ಕಿನ್ ಕೂಡ ಬೆಸ್ಟ್ ಒಂದು ಫೀಲ್ ಆಗುತ್ತೆ. ಇದರಿಂದ ನೀವು ಆಗಾಗ ಫೇಸ್ಗೆ ವಾಶ್, that means ನೀರು ಸುಮ್ಮನೆ ಎರಚ್ಕೊಂಡು ಹಾಗೆ ನೀವು ಆರಾಮಾಗಿರೋದ್ರಿಂದ ಸ್ಕಿನ್ಗಂತೂ ತುಂಬ ಒಳ್ಳೆಯದು ಹಾಗೂ ನಿಮಗೆ ಸ್ಕಿನ್ ಪ್ರಾಬ್ಲಮ್ಸ್ ಇರಲ್ಲ. ಇದಾದ ನಂತರ ನೀವು ಪ್ರತಿದಿನ ಮಲ್ಕೊಳ್ಳೋಕ್ಕಿಂತಲೂ ಮುಂಚೆ ನೈಟ್ ನೀವು ಏನೇ ಎಷ್ಟೇ ಬ್ಯುಸಿ ಶೆಡ್ಯೂಲ್ ಇದ್ರೂ ಕೂಡ ಮಲ್ಗೋದಕ್ಕಿಂತ ಮುಂಚೆ ಮುಖವನ್ನು ನಾರ್ಮಲ್ ವಾಟರ್, ಪ್ಲೇನ್ ವಾಟರ್, ಏನು ಹಚ್ಕೊಳ್ಳೋಂಥ ಅವಶ್ಯಕತೆ ಇಲ್ಲ, ಪ್ಲೇನ್ ವಾಟರ್ನ ಹಾಕಿ ನೀವು ಜಸ್ಟ್ ಫೇಸ್ ವಾಶ್ ಮಾಡಿಕೊಂಡು ನೀವು ಮಲ್ಕೊಳ್ಳೋದು ತುಂಬಾ ಒಳ್ಳೆಯದು. ಇದರಿಂದ ರಾತ್ರಿ ಪೂರ್ತಿ ಲಾಂಗ್ ಪೀರಿಯಡ್ ಆಫ್ ಟೈಮ್ ನಾವು ಮುಖಕ್ಕೆ ಏನೂ ಹಚ್ಕೊಳ್ಳಲ್ಲ, ಹಾಗೆ ಮಲ್ಕೊಂಡ್ಬಿಡ್ತೀವಿ ಅಂತ ಅನ್ನೋರು ಕೂಡ ನಿಮ್ಮ ಮುಖಕ್ಕೆ ಒಳ್ಳೆಯ ಒಂದು ಫ್ರೆಶ್ನೆಸ್ ಸಿಗುತ್ತೆ ಹಾಗೂ ನಿಮಗೆ ಗುಳ್ಳೆ, ಸ್ಕಿನ್ ಪ್ರಾಬ್ಲಮ್ಸ್ ಏನೇ ಇದ್ರೂ ದೂರ ಆಗುತ್ತೆ. ಆ್ಯಂಡ್ then pillow covers, ಈ ರೀತಿ ಪಿಲ್ಲೋ ಕವರ್ಸ್ ಇರುತ್ತಲ್ಲ, ಅಟ್ಲೀಸ್ಟ್ ವಾರಕ್ಕೆ ಒಮ್ಮೆ ಆದರೂ ನೀವು ಪಿಲ್ಲೋ ಕವರ್ಸ್ನ ಚೇಂಜ್ ಮಾಡ್ಕೊಳ್ಳೋದು ತುಂಬಾ ಒಳ್ಳೆಯದು. ಇದನ್ನ ಏನಾಗುತ್ತೆ ಅಂದರೆ, ನಾವು ಮಲ್ಕೊಂಡಿರ್ತೀವಿ, ನಮ್ಮ ಕೂದಲಿನ ಒಂದು ಎಣ್ಣೆ ಅಂಶ ಆಗಿರ್ಬೋದು, ಕೂದಲಲ್ಲಿರುವಂಥ ಡಸ್ಟ್ ಪಾರ್ಟಿಕಲ್ಸ್ ಆಗಿರ್ಬೋದು, ಅದ್ರ ಮೇಲೆ ಹಾಗೆ ಇರುತ್ತೆ. ಹಾಗೂ ಸ್ಕಿನ್ ಕೂಡ ಹೀಗೆ ಇಟ್ಕೊಂಡು ಮಲಗಿರ್ತೀವಿ, ಅದರಿಂದ ಕೂಡ ನಮಗೆ ಸ್ಕಿನ್ಗೆ ಪ್ರಾಬ್ಲಮ್ ಆಗುವಂಥ ಚಾನ್ಸಸ್ ಇರುತ್ತೆ. So I insist at least weekly once you change the pillow covers as well. ತಿಂಗಳಿಗೆ ಒಂದು ಸಾರಿ ಆದರೂ ನೀವು ಹೊತ್ಕೊಳ್ಳುವಂತಹ ಬೆಡ್ಶೀಟ್ ಆಗಿರ್ಬೋದು, ಬೆಡ್ ಸ್ಪ್ರೆಡ್ ಆಗಿರ್ಬೋದು, ಈ ರೀತಿಯ ಬೆಡ್ ಸ್ಪ್ರೆಡ್ ಆಗಿರ್ಬೋದು, ಅದನ್ನ ಚೇಂಜ್ ಮಾಡ್ಕೊಳ್ಳೋದು ಅದು ಕೂಡ ತುಂಬಾನೇ ಒಳ್ಳೆಯದು. ಇದು ನಮ್ಮ ಬಾಡಿಗೂ ಒಳ್ಳೆಯದು ಹಾಗೂ ನಮ್ಮ ಸ್ಕಿನ್ಗೆ ಕೂಡ ತುಂಬಾನೇ ಒಳ್ಳೆಯದು. ಒಂಥರ ಹೈಜೀನ್ ಆಗಿ ಫೀಲ್ ಆಗ್ತೀವಿ ಫ್ರೆಂಡ್ಸ್. ಆ್ಯಂಡ್ then ನೀವು ಆದಷ್ಟು ಸ್ವಲ್ಪ ಫ್ರೂಟ್ಸ್ನ ತಿನ್ನೋದು ಒಳ್ಳೆಯದು. ಸೀಸನಲ್ ಫ್ರೂಟ್ಸ್ ಯಾವುದೇ ಆಗಿರ್ಬೋದು, ದಿನಕ್ಕೆ ಒಂದು ಫ್ರೂಟ್ ತಿಂದರೂ ಕೂಡ ಅದು ಆರೋಗ್ಯಕ್ಕೆ ತುಂಬಾನೇ ಬೆನಿಫಿಷಿಯರಿ ಹಾಗೂ ನಿಮಗೆ ಸ್ಕಿನ್ ಪ್ರಾಬ್ಲಮ್ ಇರಲ್ಲ. ಜೊತೆಲಿ ಸ್ಕಿನ್ ಗ್ಲೋಯಿ ಆಗಿ ಕಾಣುತ್ತೆ, ಸ್ಕಿನ್ಗೆ ತುಂಬ ಫ್ರೆಶ್ನೆಸ್ ಸಿಗುತ್ತೆ. ಯಾಕಂದ್ರೆ ನಾವು ಅದು ಒಳಗಡೆಯಿಂದ ಇಂಟೇಕ್ ಮಾಡೋದ್ರಿಂದ ಸ್ಕಿನ್ಗೆ ಬೆನಿಫಿಟ್ ಸಿಗೋದಲ್ಲದೆ ನಮ್ಮ ಹೆಲ್ತ್ಗೆ ಕೂಡ ತುಂಬಾನೇ ಒಳ್ಳೆಯದು. ಇನ್ನೊಂದು ಮುಖ್ಯವಾಗಿರುವಂತಹ ವಿಷಯ ಏನು ಅಂದರೆ, ಅನಾವಶ್ಯಕವಾಗಿ ಕೈಗಳಿಂದ ಮುಖವನ್ನು ನಾವು ಮುಟ್ಕೋಬಾರ್ದು. ಸುಮ್ಮನೆ ನೆಸೆಸಿಟಿನೇ ಇರಲ್ಲ ಮುಟ್ಕೊಳ್ಳೋದು ಹಾಗೆ. ಯಾಕಂದರೆ ಕೈಗಳನ್ನು ನಾವು ಅದು ಇದು ಕೆಲಸ ಮಾಡಿರ್ತೀವಿ, ಎಲ್ಲಿ ಬೇಕೋ ಅಲ್ಲಲ್ಲೇ ನಮ್ಮ ಜ್ಞಾನ ಇಲ್ದಂಗೆ ಅಲ್ಲಿ ನಾವು ಕೈಯಿಂದ ಮುಟ್ಟಿರ್ತೀವಿ, ಆ ಟ್ರಾವೆಲಿಂಗ್ ಮಾಡಬೇಕಾದ್ರೆ ಆಗಿರ್ಬೋದು. ಸೊ ಅಂಥ ಟೈಮಲ್ಲಿ ಕೈಯಿಂದ ಮುಖವನ್ನು ಮುಟ್ಕೊಳ್ಳೋದು ತುಂಬಾ ತಪ್ಪು. ಯಾಕಂದರೆ ಕೈಯಲ್ಲಿರುವಂಥ ಕಲ್ಮಶ ಕೂಡ ಮುಖದ ಮೇಲೆ ಹೋಗಿ ಜಸ್ಟ್ ಒಂಥರ ಅಲರ್ಜಿ ಆಗಿ ಮುಖಕ್ಕೆ ಒಂದು ಪ್ರಾಬ್ಲಮ್ ಕೂಡ ಆಗಬಹುದು. ಇನ್ನೊಂದು ಇಂಪಾರ್ಟೆಂಟ್ ವಿಷಯ ಏನು ಅಂದರೆ, ನಾನು ಈಗಾಗಲೇ ತುಂಬಾ ನನ್ನ ವೀಡಿಯೋಸಲ್ಲಿ ಶೇರ್ ಕೂಡ ಮಾಡ್ಕೊಂಡಿದ್ದೀನಿ. ನಿಮ್ಮ ಟವಲಿಂದ ಮುಖವನ್ನು ಜೋರಾಗಿ ಉಜ್ಕೋಬೇಡಿ, ಜಸ್ಟ್ ಈ ರೀತಿ ಪ್ರೆಸ್ ಮಾಡಿಕೊಂಡು ನೀವು ಒರೆಸ್ಕೋಬೇಕು. ಓಕೆ, ಜೋರಾಗಿ ಉಜ್ಜೋದ್ರಿಂದ ಮುಖಕ್ಕೆ ರ್ಯಾಷಸ್ ಆಗುತ್ತೆ ಹಾಗೂ ಮುಖದ ಸ್ಕಿನ್ ತುಂಬಾ sensitive, facial skin is very very sensitive. ಇದನ್ನ ಮುಖಕ್ಕೆ ಡ್ಯಾಮೇಜ್ ಆಗುವಂಥ ಚಾನ್ಸ್ ಇರುತ್ತೆ ಹಾಗೂ ತುಂಬಾ ಅದು ಪ್ರಾಬ್ಲಮ್ ಆಗುತ್ತೆ. ಏನಾದರೂ ಮುಖದ ಮೇಲೆ ಗುಳ್ಳೆ ಆದರೂ ಕೂಡ ಅದು ಸ್ಪ್ರೆಡ್ ಆಗಿ ಮತ್ತೆ ಜಾಸ್ತಿ ಗುಳ್ಳೆಗಳಾಗುವಂಥ ಚಾನ್ಸ್ ಇರುತ್ತೆ, ರ್ಯಾಷಸ್ ಆಗುವಂಥ ಚಾನ್ಸಸ್ ಇರುತ್ತೆ. ಸೊ ಟವಲಿಂದ ಮುಖವನ್ನು ಜೋರಾಗಿ ಉಜ್ಜಿ ಉಜ್ಜಿ ಒರೆಸ್ಕೋಬೇಡಿ. ಹಾಗೂ ಟವಲ್ ಫ್ಯಾಬ್ರಿಕ್ ಏನಿರುತ್ತೆ ಅದು ಕಾಟನ್ ಆಗಿರ್ಬೋದು, ನೀವು ಟರ್ಕಿ ಟವಲ್ ಅಂತ ಇರುತ್ತೆ ಅದೇ ಆಗಿರ್ಬೋದು, ನೀವು ಸ್ಮೂತ್ ಆಗಿರುವಂತಹ ಫ್ಯಾಬ್ರಿಕ್ನ ಯೂಸ್ ಮಾಡ್ಕೊಳ್ಳೋದು ಒಳ್ಳೆಯದು ಮುಖವನ್ನು ಒರೆಸ್ಕೊಳ್ಳೋಕ್ಕೆ. ಆ್ಯಂಡ್ then ಚೆನ್ನಾಗಿ ನೀರು ಕುಡಿಬೇಕು ಫ್ರೆಂಡ್ಸ್. ಚೆನ್ನಾಗಿ ನೀರು ಕುಡಿಯೋದ್ರಿಂದ ನಿಮಗೆ ಯಾವುದೇ ಫೇಶಿಯಲ್ ಸ್ಕಿನ್ ಪ್ರಾಬ್ಲಮ್ ಬರೋದೇ ಇಲ್ಲ ಹಾಗೂ ಆರೋಗ್ಯಕ್ಕೂ ತುಂಬಾ ಒಳ್ಳೆಯದು. ಅದು ಆಂತರಿಕವಾಗಿ ತುಂಬ ಒಳ್ಳೆಯದು, different parts of the body interior ಅದಕ್ಕೂ ತುಂಬ ಒಳ್ಳೆಯದು. ಹಾಗೂ ಜಸ್ಟ್ ನಮಗೆ ಎಲ್ಲ ಒಂದು ರೀತಿ ಕ್ಲೆನ್ಸಿಂಗ್ ಪ್ರಾಪರ್ಟಿ ಸಿಗುತ್ತೆ ಹಾಗೂ ಮುಖಕ್ಕೆ ಸ್ಕಿನ್ ಕೂಡ ತುಂಬ ಚೆನ್ನಾಗಿರುತ್ತೆ. ಸೊ ಇದಾಗಿದ್ದು ಕೆಲವು ಟಿಪ್ಸ್ ಆ್ಯಂಡ್ ಟ್ರಿಕ್ಸ್ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮ್ಮ ಜೊತೆ ಡಿಸ್ಕಸ್ ಮಾಡಿದ್ದೀನಿ. ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ನೀವು ಕೂಡ ನನಗೆ ಕಾಮೆಂಟ್ ಸೆಕ್ಷನ್ ಬರ್ದು ಕಳಿಸ್ಬೋದು. ಸೊ ಬನ್ನಿ ಹಾಗಾದರೆ, ಆ್ಯಸ್ I told you, ಇವತ್ತಿನ ಈ ಒಂದು ರೆಮಿಡಿ ಸ್ಟಾರ್ಟ್ ಮಾಡ್ಕೊಳ್ಳೋಣ. ತುಂಬಾ ಈಸಿ, ತುಂಬಾ ಸುಲಭ, ಅಷ್ಟೇ ಬೆಸ್ಟ್ ರಿಸಲ್ಟ್ ಕೊಡುವಂತಹ ರೆಮಿಡಿ. ಬನ್ನಿ ಹಾಗಾದ್ರೆ ನೋಡ್ಕೊಬರೋಣ. ಮೊದಲಿಗೆ ಈ ರೆಮಿಡಿ ಮಾಡ್ಕೊಳ್ಳೋಕ್ಕೆ ನಮಗೆ ಬೇಕಾಗಿರೋದು ಕಡಲೆ ಹಿಟ್ಟು, ಅಂದರೆ ಬೇಸನ್ ಹಿಟ್ಟು ಅಂತಾರೆ, ಪಕೋಡ ಹಿಟ್ಟು ಅಂತಾರೆ. ಈ ಹಿಟ್ಟನ್ನ ಒಂದು 2ರಿಂದ 3 ಸ್ಪೂನ್ಸ್ ಹಾಕ್ಕೊಂಡು ಇದಕ್ಕೆ ನಾನು ಕೊಕೊನಟ್ ಆಯಿಲ್ನ ಹಾಕ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ಪ್ಯಾರಾಚೂಟ್ ಕೊಕೊನಟ್ ಆಯಿಲ್ ಅಥವಾ ವರ್ಜಿನ್ ಕೊಕೊನಟ್ ಆಯಿಲ್ ಯಾವುದಿದ್ರೂ ನೀವು ಅದನ್ನ ಹಾಕ್ಕೋಬೋದು.
ಎಸ್, ಒಂದು 2ರಿಂದ 3 ಸ್ಪೂನಷ್ಟು ಕೊಕೊನಟ್ ಆಯಿಲ್ ಹಾಕ್ಕೊಂಡಿದ್ದೀನಿ. ನೆಕ್ಸ್ಟ್ ಈ ಒಂದು ಮಿಶ್ರಣ ಈ ರೀತಿ ಇದೆ. ಈಗ ಇದಕ್ಕೆ ಒಂದು 2ರಿಂದ 3 ಸ್ಪೂನಷ್ಟು ಫಿಲ್ಟರ್ ವಾಟರ್ ಹಾಕ್ಕೊಂಡು ಈ ರೀತಿ ಮಿಕ್ಸಪ್ ಮಾಡ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ಚೆನ್ನಾಗಿ ಬೀಟ್ ಮಾಡ್ಕೋಬೇಕು, ಸೊ that ಒಂದು ಕೂಡ ಲಂಪ್ಸ್ ಇರಬಾರ್ದು. ಓಕೆ, ನೋಡ್ಕೊಳ್ಳಿ ಕನ್ಸಿಸ್ಟೆನ್ಸಿ. ಇನ್ನು ಸ್ವಲ್ಪ ನೀರು ಬೇಕು ಅಂತಂದ್ರೂ ಕೂಡ ನೀವು ಅದೇ ಫಿಲ್ಟರ್ ವಾಟರ್ನ ಇನ್ನೊಂದು 3-4 ಸ್ಪೂನ್ ಹಾಕೊಂಡ್ಬಿಡ್ಬೋದು, ಸೊ that ಅದು ನಮಗೆ ಚೆನ್ನಾಗಿ ಪೇಸ್ಟ್ ಆಗಬೇಕು ಫ್ರೆಂಡ್ಸ್. ನಿಮಗೆ ತೋರಿಸ್ತೀನಿ ನಾನು ಯಾವ ರೀತಿ ಪೇಸ್ಟ್ ಮಾಡ್ಕೊಂಡಿದ್ದೀನಿ ಅಂತ. ನೋಡಿ, ಈ ರೀತಿ ಚೆನ್ನಾಗಿ ಬೀಟ್ ಮಾಡಿಕೊಂಡು ಇದನ್ನ ಪೇಸ್ಟನ್ನು ಮಾಡ್ಕೊಂಡಿದ್ದೀನಿ. ಈಗ ನಮ್ಮ ಈ ಫೇಶಿಯಲ್ ರೆಡಿ ಆಯಿತು. ನೋಡ್ಕೊಂಬಂತಲ್ಲ ಎಷ್ಟು ಈಸಿಯಾಗಿ ಮಾಡ್ಕೊಂಬಿಟ್ಟೆ ಅಂತ. ತುಂಬಾ ಈಸಿ. ಕಡಲೆ ಹಿಟ್ಟು, ಕೊಬ್ಬರಿ ಎಣ್ಣೆ, ಯಾವುದೇ ರೀತಿಯ ಸೈಡ್ ಎಫೆಕ್ಟ್ಸ್ ಆಗೋದಿಲ್ಲ ಫ್ರೆಂಡ್ಸ್. ನನ್ನ ನಂಬಿ. ಫಸ್ಟ್ ಯೂಸ್ಗೆ ನಿಮ್ಮ ಮುಖಕ್ಕೆ ಗ್ಲೋ ಸಿಕ್ಬಿಡುತ್ತೆ, ನಿಮ್ಗೆ ಗಮನಾರ್ಹವಾಗಿ ಗ್ಲೋ ಸಿಗುತ್ತೆ. ಎಲ್ಲರೂ ಯೂಸ್ ಮಾಡಬಹುದು. ಸೆನ್ಸಿಟಿವ್ ಸ್ಕಿನ್ ಅವ್ರು ಮಾತ್ರ ಸ್ವಲ್ಪ ಪ್ಯಾಚ್ ಟೆಸ್ಟ್ ಮಾಡಿಕೊಂಡು ನೀವು ಅಪ್ಲೈ ಮಾಡ್ಕೋಬೇಕು. ಅದಲ್ದಿರ ಪ್ರತಿಯೊಬ್ಬರೂ combination skin, normal skin, dry skin, oil skin ಎಲ್ಲರೂ ಇದನ್ನ ಯೂಸ್ ಮಾಡ್ಬೋದು. ನೀವು ಇವತ್ತೇ ಯೂಸ್ ಮಾಡಿ. ಹಾಗೂ ಅಪ್ಲಿಕೇಶನ್ ಯಾವ ರೀತಿ ಮಾಡ್ಕೋಬೇಕು ಅಂತ ಕೂಡ ತೋರಿಸ್ಕೊಡ್ತೀನಿ. ಬನ್ನಿ ಹಾಗೆ ನೋಡ್ಕೊಂಬರೋಣ ಅಪ್ಲೈ ಮಾಡೋದನ್ನು. ಎಸ್, ನನ್ನ ಕೈಯಲ್ಲಿ ರೆಡಿ ಇದೆ ಈ ಬ್ಯೂಟಿಫುಲ್ ಆಗಿರುವಂತಹ ರಿಸಲ್ಟ್ ಕೊಡುವ ಪ್ಯಾಕ್. ಈಗ ಫೇಸ್ ವಾಶ್ ಮಾಡ್ಕೊಂಬಿಡಿ. ಫಸ್ಟ್ ಫೇಸ್ ವಾಶ್ ಕ್ಲೀನಾಗಿ ಮಾಡಿಕೊಂಡು ಕೈಗಳನ್ನು ಕೂಡ ಕ್ಲೀನಾಗಿ ತೊಳ್ಕೊಂಡು ಈ ಒಂದು ಫೇಸ್ ಪ್ಯಾಕ್ನ ಅಪ್ಲೈ ಮಾಡ್ಕೋಬೇಕು. ಈಗ ಓವರಾಲ್ ಫೇಸ್ನ ನಾನು ಇದನ್ನ ಅಪ್ಲೈ ಮಾಡ್ಕೊಳ್ತಾ ಇದ್ದೀನಿ. ಬೇಸನ್ ಹಿಟ್ಟು ಅಂದರೆ ಕಡಲೆ ಹಿಟ್ಟು ಮುಖಕ್ಕೆ ಎಕ್ಸ್ಫೋಲಿಯೇಟ್ ಪ್ರಾಪರ್ಟಿ ಕೊಡುತ್ತೆ. ಅಂದರೆ ಮುಖದ ಮೇಲೆ ಒಂದು ಕೆಟ್ಟ ಲೇಯರ್ ಇರುತ್ತೆ, ಬ್ಲ್ಯಾಕಿಶ್ ಲೇಯರ್, ಡಸ್ಟಿಂದ, ಪೊಲ್ಯೂಷನಿಂದ, ಅದನ್ನ ದೂರ ಮಾಡುವಂತಹ ಕೆಪಾಸಿಟಿ ಇದಕ್ಕಿರುತ್ತೆ. ಸೊ that ಮುಖ ಶಾಶ್ವತವಾಗಿ ಒಂಥರ ಬ್ಲ್ಯಾಕಿಶ್ ಕಾಣ್ತಾ ಇರುತ್ತೆ, ಸನ್ ಟ್ಯಾನ್ ಆಗಿರುತ್ತೆ. ಅದೆಲ್ಲದನ್ನು ಕೂಡ ಇದು ಜೆಂಟಲ್ ಸ್ಕ್ರಬ್ಬರ್ ಆಗಿ ಆ್ಯಕ್ಟ್ ಮಾಡೋದ್ರಿಂದ ಎಲ್ಲದರಿಂದ ನಾವು ಪಾರಾಗಬಹುದು ಫ್ರೆಂಡ್ಸ್. ಇನ್ನು ಕೊಕೊನಟ್ ಆಯಿಲ್ನ ಹಾಕ್ಕೊಂಡಿದ್ದೀನಿ. ಕೊಕೊನಟ್ ಆಯಿಲ್ ಕೂಡ ಮಾಯ್ಶ್ಚರೈಸಿಂಗ್ ಪ್ರಾಪರ್ಟಿ ಕೊಡುತ್ತೆ, ನಿಮಗೆ ಬ್ರೈಟನಿಂಗ್ ಪ್ರಾಪರ್ಟಿ ಕೊಟ್ಟು ಈ ಎರಡರ ಮಿಶ್ರಣ ಖಂಡಿತವಾಗಿಯೂ ಮುಖವನ್ನು ಫೇರ್ ಮಾಡೋದಲ್ಲದೆ ಕಪ್ಪು ಚುಕ್ಕೆಗಳೇ ಆಗಿರ್ಬೋದು, ಸುಕ್ಕುಗಳೇ ಆಗಿರ್ಬೋದು, ಮೊಡವೆ ಗುಳ್ಳೆಗಳಾಗಿರ್ಬೋದು, ಎಲ್ಲದನ್ನು ದೂರ ಮಾಡುತ್ತೆ. ಈ ರೀತಿ ನೀವು ಲೈಟಾಗಿ ಸರ್ಕ್ಯುಲರ್ ಮೋಷನಲ್ಲಿ ಒಂದು ನಿಮಿಷಗಳ ಕಾಲ ಮಸಾಜ್ ಮಾಡಿಕೊಂಡ್ರೆ ಸಾಕೇ ಸಾಕು ಫ್ರೆಂಡ್ಸ್. ಇದನ್ನ ನೀವು ದಿನ ಬಿಟ್ಟು ದಿನನಾದರೂ ಹಚ್ಕೋಬೋದು, ಅಥವಾ ವಾರಕ್ಕೆ ಒಂದು ಸಾರಿ as a weekend skin care routine ಅಂತನಾದರೂ ಅನ್ಕೋಬೋದು. ವೀಕೆಂಡ್ ಸ್ಕಿನ್ ಕೇರ್ ರೂಟೀನ್ ಮಾಡಬೇಕು ಅಂತ ಅನ್ನೋ ಹಾಗಿದ್ರೆ ನೀವು ಖಂಡಿತವಾಗಿಯೂ ಇದನ್ನ ಒಂದು 2ರಿಂದ 3 ನಿಮಿಷಗಳ ಕಾಲ ಮಸಾಜ್ ಮಾಡಿಕೊಳ್ಳೇಬೇಕು ಫ್ರೆಂಡ್ಸ್. ಸೊ ಈಗ ಹಚ್ಕೊಂಡೆ. ಇನ್ನು 5 ನಿಮಿಷಗಳ ಕಾಲ ಬಿಟ್ಟು ಏನು ಮಾಡ್ಕೋತೀನಿ ಅಂತ ತೋರಿಸ್ತಾ ಇದ್ದೀನಿ. ಎಸ್, 5 ನಿಮಿಷಗಳ ಕಾಲ ಆದ ನಂತರ ಮತ್ತೆ ಕೈಗಳಿಗೆ 1ರಿಂದ 2 3 ಹನಿಯಷ್ಟು ನಾನು ಫಿಲ್ಟರ್ ವಾಟರ್ನ ಹಾಕ್ಕೊಂಡು ಜಸ್ಟ್ ಮತ್ತೆ ಲೈಟಾಗಿ ಇದನ್ನ ಮಸಾಜ್ ಮಾಡ್ಕೊಳ್ತಾ ಇದ್ದೀನಿ. ಒಂದು 10ರಿಂದ 20 ಸೆಕೆಂಡ್ಗಳ ಮಸಾಜ್ ಸಾಕೇ ಸಾಕು. ಅದು ಒಣಗಿರುತ್ತೆ, ನಾವು ಹಚ್ಕೊಂಡಿಂಥ ಅಪ್ಲಿಕೇಶನ್ ಒಣಗಿರುತ್ತೆ. ಒಂದು 5 ನಿಮಿಷಗಳ ಕಾಲ ಬಿಟ್ಟು ಮತ್ತೆ ಕೈಗೆ ನೀವು ನೀರು ಹಾಕ್ಕೊಂಡು ಈ ರೀತಿ ಮಸಾಜ್ ಮಾಡಿಕೊಂಡ್ರೆ ಇನ್ನೂ ಒಳ್ಳೆ ಬೆನಿಫಿಟ್ ಸಿಗುತ್ತೆ ಫ್ರೆಂಡ್ಸ್. ಸೊ ಈಗ ನಾವು ಆಲ್ಮೋಸ್ಟ್ ಹಚ್ಕೊಂಡಿದ್ದಾಯಿತು, ಮಸಾಜ್ ಕೂಡ ಮಾಡಿಕೊಂಡೆ. ಸೊ ಒಂದು 2-3 ನಿಮಿಷಗಳ ಕಾಲ ಬಿಟ್ಟು ಫೇಸ್ ವಾಶ್ ಮಾಡ್ಕೋತೀನಿ.
ಫ್ರೆಂಡ್ಸ್, ಬಿಲೀವ್ ಮೀ, ಸಖತ್ತಾಗಿರುವಂಥ ಗ್ಲೋ ಸಿಕ್ಬಿಟ್ಟಿದೆ. ಜಸ್ಟ್ ಒಂದು ನಿಮಿಷ.
ಇನ್ಸ್ಟೆಂಟ್ ಆಗಿರುವಂಥ ರಿಸಲ್ಟ್ ಸಿಕ್ಕಿದೆ ನಿಜವಾಗಿ. ಒಂದು ನಿಮಿಷ, ನಾನು ಹತ್ರ ಮಾತ್ರ ತೊಗೊಂಡು ತೋರಿಸ್ತೀನಿ. ನೋಡಿ, ಗ್ಲೋ ನೋಡಿ ಯಾವ ರೀತಿ ಒಂಥರ ಫುಲ್ಲು ಇನ್ಸ್ಟೆಂಟಾಗಿ ಬ್ರೈಟ್ನೆಸ್ ಬಂದ್ಬಿಟ್ಟಿದೆ ಕೇವಲ ಒಂದು ಯೂಸಿಗೆ ಮಾತ್ರ. ನಾನು ಯಾವ ರೀತಿ ಮಾಡ್ಕೊಂಡಿದ್ದೀನೋ ಆ ರೀತಿ ಒಂದು ಸ್ಟೆಪ್ಸಲ್ಲಿ ನೀವು ಮಾಡ್ಕೋಬೇಕು. ಸಖತ್ತಾಗಿರುವಂಥ ರಿಸಲ್ಟ್ ನೋಡಿ, ಸೂಪರ್ಬ್. ಈ ರೀತಿ ಮಾಡ್ಕೊಳ್ಳೋದ್ರಿಂದ ನಾನು ಈಗಾಗಲೇ ನೀವು ಕೇಳಿಸ್ಕೊಂಡಿದ್ದೀರಾ, ರಿಂಕಲ್ಸ್, ಏಜಿಂಗ್ ಸೈನ್ಸ್ ಎಲ್ಲ ದೂರ ಮಾಡ್ಕೋಬೋದು. ಮುಖದ ಮೇಲೆ ಒಂದು ಬ್ಲ್ಯಾಕಿಶ್ ಆಗಿರುವಂಥ ಲೇಯರ್ ಇರುತ್ತೆ, ನಾವು ಧೂಳು ಪೊಲ್ಯೂಷನ್ಗೆಲ್ಲ ಒಡ್ಡುತ್ತೀವಿ ನಮ್ಮ ಫೇಸ್ನ, ಸೊ ಅದೆಲ್ಲ ದೂರ ಆಗುತ್ತೆ. ನೀವು ಇದನ್ನ ಯೂಸ್ ಮಾಡಿ.
ನೋಡ್ಕೊಂಬಂದಲ್ಲ ಎಷ್ಟು ಈಸಿಯಾಗಿ ಅಪ್ಲೈ ಮಾಡ್ಕೊಂಬಿಟ್ಟೆ ಅಂತ. ಅಪ್ಲೈ ಮಾಡಿಕೊಂಡು ಸ್ಮೂತಾಗಿ, ನಾನು ಹೇಳಿದೆ ನಿಮಗೆ, ಸ್ಮೂತಾಗಿ ಸ್ಕ್ರಬ್ ಮಾಡ್ಕೊಳ್ಳಿ ಅಂದರೆ ಜಸ್ಟ್ ಈ ರೀತಿ ಒಂದು ಸ್ಕ್ರಬ್ಬಿಂಗ್ ಪ್ರಾಪರ್ಟಿ ಇರೋದ್ರಿಂದ ಇದರಲ್ಲಿ ಲೈಟಾಗಿ ನೀವು ಮಸಾಜ್ ಮಾಡ್ಕೊಳ್ಳಿ. ನೀವು ನೋಡಿದ್ರಲ್ವಾ, ಒಂದು 5 to 10 minutes ಒಳಗೇನೆ ಬಿಟ್ಟು ನೀವು ಫೇಸ್ ವಾಶ್ ಮಾಡ್ಕೊಂಡ್ಬಿಟ್ರೆ ಮುಖಕ್ಕೆ ಇರುವಂತಹ ಕಲ್ಮಶ ಎಲ್ಲ ಹೊರಟು ಹೋಗುತ್ತೆ. ಸೆಲ್ಸ್ ಒಂದು ರೀತಿ ಮತ್ತೆ ಮರು ಜೀವಂತ ಸಿಗುತ್ತೆ ಸೆಲ್ಸ್ಗೂ ಕೂಡ. ಒಂದು ಮುಖಕ್ಕೆ ಗ್ಲೋ ಸಿಗುತ್ತೆ, ಬ್ರೈಟನಿಂಗ್ ಪ್ರಾಪರ್ಟಿ ಸಿಗುತ್ತೆ, ಗುಳ್ಳೆಗಳು ದೂರ ಆಗುತ್ತೆ, ಓಪನ್ ಪೋರ್ಸ್ ಎಲ್ಲ ಕ್ಲೋಸ್ ಆಗುತ್ತೆ. ಓಕೆ, ಇಷ್ಟೆಲ್ಲ ಒಂದು ಬೆನಿಫಿಟ್ ಸಿಗುತ್ತೆ ಈ ನಾನು ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿರುವಂತಹ ಈ ಒಂದು ಫೇಶಿಯಲ್ ಪ್ಯಾಕಿಂದ. ನೀವು ಇವತ್ತು ಇದನ್ನ ಯೂಸ್ ಮಾಡಿ. ಸೊ ಇದಾಗಿತ್ತು ಇವತ್ತಿನ ಈ ವಿಡಿಯೋ. ಇವತ್ತಿನ ವಿಡಿಯೋ ಹೇಗಿತ್ತು ಅಂತ ನನಗೆ ಕಾಮೆಂಟ್ ಮೂಲಕ ಬರ್ತಿಳಿಸಿ. ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನ ಮರಿಬೇಡಿ. Please keep on supporting. Love you all, take care, bye bye. Result ನೋಡಿದ್ರಲ್ವಾ, ಬಾಯ್. ಮತ್ತೊಂದ್ಸಲ ಬೇಕಾದ್ರೆ ನೋಡಿ ರಿವರ್ಸ್ ಹೋಗಿ ನನ್ನ video. Okay, take care, bye bye.